ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇವತ್ತು ಕೂಡ ನಿಮ್ಮ ಸಂಗಡ ಭೇಟಿ ಮಾಡಿ ದೇವರ ವಾಕ್ಯವನ್ನು ಹೇಳಿ ನಿಮ್ಮ ಸಂಗಡ ಪ್ರಾರ್ಥನೆ ಮಾಡುವುದಕ್ಕೆ ದೇವರು ಕೊಟ್ಟ ಈ ಒಳ್ಳೆಯ ದಿನಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡೋಣ. ಖಂಡಿತ ಈ ದಿನ ನಿಮಗೆ ಆಶೀರ್ವಾದವಾಗಿರುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ, ನಿಮ್ಮನ್ನು ನಡೆಸುತ್ತಾರೆ ಎಂಬುದರಲ್ಲಿ ಯಾವ ಸಂದೇಹವಿಲ್ಲ. ಹಾಲೆಲೂಯ. ದೇವರು ನಮ್ಮ ಸಂದೇಹಗಳನ್ನು ಹೋಗಲಾಡಿಸುವ ದೇವರಾಗಿದ್ದಾರೆ. ನಮ್ಮನ್ನು ಪ್ರತಿದಿನ ಸರಿ ಮಾಡುವ ದೇವರಾಗಿದ್ದಾರೆ. ನಮ್ಮನ್ನು ಸಿದ್ಧ ಮಾಡುವ ದೇವರಾಗಿದ್ದಾರೆ. ಯಾಕೆ ಈ ಬೋಧನೆ, ಯಾಕೆ ಈ ಎಚ್ಚರಿಕೆ, ಯಾಕೆ ಈ ಮಾತುಗಳು ಎಂಬುದಾಗಿ ನಾವು ಯೋಚನೆ ಮಾಡಬಹುದು. ಆದರೆ ಎಲ್ಲವೂ ನಮ್ಮ ಒಳ್ಳೆಯದಕ್ಕಾಗಿ, ನಮ್ಮ ಪರಿವರ್ತನೆ, ನಮ್ಮ ಅಭಿವೃದ್ಧಿ, ನಮ್ಮ ಪ್ರಯಾಣದಲ್ಲಿ ನಮಗೆ ಬೇಕಾದ ಕಾರ್ಯಗಳು ಇವು ಎಂಬುದಾಗಿ ನಾವು ತಿಳಿದುಕೊಳ್ಳಬೇಕು. ಮಾತ್ರವಲ್ಲದೆ ಎಲ್ಲದಕ್ಕಿಂತ ಮೇಲಾಗಿ ನಮಗೆ ತಿದ್ದುಪಾಟು ಬರುತ್ತಾ ಇದೆ, ಎಚ್ಚರಿಕೆ ಮಾತುಗಳು ಬರುತ್ತಾ ಇದೆ ಎಂಬುದಾಗಿ ನೋಡುವಾಗ ದೇವರು ನಮ್ಮ ಸಂಗಡ ಮಾತನಾಡುತ್ತಾ ಇದ್ದಾರೆ ಎಂಬುದಾಗಿ ನಾವು ಸಂತೋಷ ಪಡಬೇಕು. If we are corrected or disciplined or if we are warned about something, if God is warning you, then you be happy that God is speaking to you. ದೇವರು ನನ್ನ ಸಂಗಡ ಮಾತಾಡ್ತಾ ಇದ್ದಾರಲ್ಲಪ್ಪ, ಅಷ್ಟೇ ನನಗೆ ಸಾಕು. ಅದು ಖಂಡನೆ ಆಗಿರಲಿ, ಅದು ಎಚ್ಚರಿಕೆ ಆಗಿರಲಿ, ಪ್ರೀತಿ ಆಗಿರಲಿ, ಅದು ತಿದ್ದುಪಾಟಾಗಿರಲಿ, ಅದು ಮಮತೆಯಾಗಿರಲಿ. ಹಾಲೆಲೂಯ. ದೇವರಿಗೆ ಸ್ತೋತ್ರ ಹೇಳೋಣ. ದೇವರು ನಮ್ಮ ಸಂಗಡ ಮಾತನಾಡುವುದಕ್ಕಾಗಿ, ಆತನ ಸ್ವರ ನಮಗೆ ಕೇಳಿಸುತ್ತಾ ಇರುವುದಕ್ಕಾಗಿ ನಾವು ಅವರಿಗೆ ಸ್ತೋತ್ರ ಮಾಡೋಣ. ಇವತ್ತು ಒಂದು ವಾಕ್ಯವನ್ನು ಓದೋಣ. ಮತ್ತಾಯನು 12ನೇ ಅಧ್ಯಾಯ 36-37ನೇ ವಾಕ್ಯ. Matthew chapter 12 verse 36 and 37. ಇದಲ್ಲದೆ ನಾನು ನಿಮಗೆ ಹೇಳುವುದೇನೆಂದರೆ, ಮನುಷ್ಯರು ಸುಮ್ಮನೆ ಆಡುವ ಪ್ರತಿಯೊಂದು ಮಾತಿನ ವಿಷಯವಾಗಿ ನ್ಯಾಯ ವಿಚಾರಣೆಯ ದಿನದಲ್ಲಿ ಉತ್ತರ ಕೊಡಬೇಕು. ನಿನ್ನ ಮಾತುಗಳಿಂದಲೇ ನೀತಿವಂತನೆಂದು ತೀರ್ಪು ಹೊಂದುವಿ, ನಿನ್ನ ಮಾತುಗಳಿಂದಲೇ ಅಪರಾಧಿಯೆಂದು ತೀರ್ಪು ಹೊಂದುವಿ ಅಂದರು. ನೋಡಿ, ಶಾಸ್ತ್ರಿಗಳು ಫರಿಸಾಯರು ಯೇಸುವನ್ನು ಪರೀಕ್ಷೆ ಮಾಡುತ್ತಾ, ಯೇಸುವನ್ನು ಬೈಯುತ್ತಾ, ಯೇಸುವನ್ನು ಸಂದೇಹ ಪಡುತ್ತಾ, ಅವನನ್ನು ಯಾವಾಗಲೂ ಪರೀಕ್ಷೆ ಮಾಡುತ್ತಾ ಇದ್ದರು. ಅವನನ್ನು ಹಿಡಿಯಬೇಕು, ತಪ್ಪು ಕಂಡು ಹಿಡಿಬೇಕು ಎಂಬುದಾಗಿ ಎಲ್ಲ ಹೊಂಚು ಹಾಕುತ್ತಾ ಇದ್ದರು. ಅನೇಕ ವಿಚಾರಣೆಗಳನ್ನು ಯೇಸುಸ್ವಾಮಿಯ ಬಳಿಗೆ ತಂದು ಪ್ರಶ್ನೆ ಕೇಳಿದರು, ಟ್ವಿಸ್ಟ್ ಮಾಡಿದರು, ಆತನನ್ನು ಪರೀಕ್ಷಿಸಿ ಟೆಸ್ಟ್ ಮಾಡುತ್ತಾ ಇದ್ದರು. ಆದರೆ ಯೇಸುಸ್ವಾಮಿ ಪ್ರತಿಯೊಂದು ವಿಚಾರಕ್ಕೂ ಒಂದು ಒಳ್ಳೆಯ ದೀರ್ಘವಾದ ನಿರಂತರವಾದ ಬಿಡುಗಡೆ ಕೊಡುವ ಉಪಾಯವನ್ನು ಯೇಸುಸ್ವಾಮಿ ಅವರಿಗೆ ಉತ್ತರವಾಗಿ ಕೊಡುತ್ತಾ ಇದ್ದರು. ನೋಡಿರಿ, ಇಲ್ಲಿ ಹೇಳ್ತಾ ಇದ್ದಾರೆ ಯೇಸುಸ್ವಾಮಿ, ನಮ್ಮ ಮಾತುಗಳ ಮುಖ್ಯತೆ.
ಮಾತುಗಳಲ್ಲಿರುವ ಪವರ್ ಬಗ್ಗೆ ಹೇಳ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಮನುಷ್ಯನು ಆಡುವ ಪ್ರತಿಯೊಂದು ಮಾತಿನ ವಿಷಯವಾಗಿ ನ್ಯಾಯ ವಿಚಾರಣೆಯ ದಿನದಲ್ಲಿ ಅವನು ಉತ್ತರ ಕೊಡಬೇಕು. We are answerable, accountable in the judgment. ಆ ಜಡ್ಜ್ಮೆಂಟ್ ಡೇ, ಆ ನ್ಯಾಯ ವಿಚಾರಣೆಯ ದಿನ, ನ್ಯಾಯ ವಿಚಾರಣೆಯ ದಿನ, ನ್ಯಾಯವನ್ನು ದೇವರು ವಿಚಾರಿಸುವಾಗ ಆ ಟೈಮಲ್ಲಿ ನಾವು ಉತ್ತರ ಕೊಡಬೇಕು. ಏನೆಲ್ಲ ಮಾತಾಡಿದ್ದೀವಿ ನಮ್ಮ ಜೀವಮಾನವೆಲ್ಲ, ಅದಕ್ಕೆ ಉತ್ತರ. ನಮ್ಮ ಮಾತಿನಿಂದಲೇ ನಾವು ನೀತಿವಂತರ ಅಥವಾ ಅನೀತಿವಂತರ, ಅಪರಾಧಿಯ ಎಂಬುದಾಗಿ ತೀರ್ಪು ಕೊಡಲ್ಪಡುತ್ತದೆ ನಮ್ಮ ಮಾತುಗಳು. ಹಲ್ಲೆಲೂಯಾ. ಇದನ್ನು ಓದುವಾಗ ನನಗೆ ಆಶ್ಚರ್ಯ, ಅದೇ ಸಮಯದಲ್ಲಿ ಭಯ, ದೈವಿಕವಾದ ಭಯ. ನಮ್ಮ ಮಾತುಗಳು ಎಷ್ಟು ಮುಖ್ಯ. ನಾವು ಏನು ಬೇಕಾದರೂ ಮಾತನಾಡುವಂಗಿಲ್ಲ, ನಾವು ಏನು ಬೇಕಾದರೂ ಅನ್ನಬಹುದು ಅನ್ನುವುದಿಲ್ಲ. ದೇವರು ಪ್ರತಿಯೊಂದನ್ನು ಬರೆದಿಟ್ಟಿರುವಾಗ ನ್ಯಾಯ ವಿಚಾರಣೆಯ ದಿನದಲ್ಲಿ ಕೇಳುತ್ತಾರೆ, ಇದನ್ನು ಯಾಕೆ ಮಾತನಾಡಿದ್ದಿ ಎಂಬುದಾಗಿ ಕೇಳುವಾಗ ಅದಕ್ಕೆ ನಾವು ಎಕ್ಸ್ಪ್ಲೇನ್ ಮಾಡಿ ಉತ್ತರ ಕೊಡಬೇಕಾಗಿರುತ್ತದೆ. ಆದ ಕಾರಣನೇ ನಾನು ನಾಚಿಕೆ ಪಡಬಾರದು, ನಾನು ಅಪರಾಧಿ ಎಂದು ಎಣಿಸಲ್ಪಡಬಾರದು. ಹಲ್ಲೆಲೂಯ. ನಾನು ನೀತಿವಂತಳು, ನಾನು ನೀತಿವಂತನು ಎಂಬುದಾಗಿ ದೇವರು ಹೇಳಬೇಕು. ಅದಕ್ಕಾಗಿ ನಮ್ಮ ಮಾತು ತುಂಬ ಮುಖ್ಯ. ನಮ್ಮ ಮಾತು ತುಂಬ ತುಂಬ ಕೃಪೆ ತುಂಬಿದ ಮಾತುಗಳು, ಕನಿಕರ ತುಂಬಿದ ಮಾತುಗಳು, ಪ್ರೀತಿ ತುಂಬಿದ ಮಾತುಗಳು, ಪರಿಶುದ್ಧವಾದ ಮಾತುಗಳು, ಎರಡು ನಾಲಿಗೆಯ ಮಾತುಗಳು ಅಲ್ಲ. ಹಲ್ಲೆಲೂಯ. ನ್ಯಾಯವಾದ ನೀತಿಯಾದ ಮಾತುಗಳು, ಎರಡಲ್ಲ, ಎರಡು ರೀತಿಯಾಗಿ ಮಾತನಾಡಬಾರದು. ಮುಂದೆ ಒಂದು ಹಿಂದೆ ಒಂದು ಎಂಬುದಾಗಿ ಅಲ್ಲ, ಒಳಗಡೆ ಒಂದು ಹೊರಗಡೆ ಒಂದು ಎಂಬುದಾಗಿ ನಾವು ಮಾತನಾಡದೆ, ಹಲ್ಲೆಲೂಯ, ದೇವರ ಮುಂದೆ ಒಂದು ಮನುಷ್ಯರ ಮುಂದೆ ಒಂದು ಎಂಬುದಾಗಿ ಮಾತನಾಡದೆ, ಹಲ್ಲೆಲೂಯ, ನಮ್ಮ ಮಾತುಗಳು ಸರಿಯಾಗಿರಲಿ. Hallelujah, hallelujah. ಕಣ್ಣು ಮುಚ್ಚಿ ಒಪ್ಪಿಸಿಕೊಡೋಣವ. ಹಲ್ಲೆಲೂಯ. ದೇವರು ನನ್ನ ಒಳ್ಳೆಯದಕ್ಕಾಗಿ, ನನ್ನ ಹಿತಕ್ಕಾಗಿ, ದೇವರು ನಾನು ನಾಳೆ ಅಪರಾಧಿಯಾಗಬಾರದು, ನಾಳೆ ನಾನು ನೀತಿವಂತನೆಂಬ ಬಿರುದನ್ನು, ನೀತಿವಂತಳು, ಇವರು ನೀತಿವಂತನು, is a righteous man, is a righteous, she is a righteous woman. Hallelujah, hallelujah. Thank you Holy Spirit. ದೇವರೇ ಸಾಕ್ಷಿ ಕೊಡುವ ರೀತಿಯಲ್ಲಿ ನಿನ್ನ ಮಾತುಗಳು ಇರಬೇಕು. ನಿನ್ನ ಮಾತುಗಳೇ ತೀರ್ಪು ಮಾಡುತ್ತದೆ. Only your words will bring you the reward or the punishment. ನಮ್ಮ ಮಾತುಗಳು ಯೋಚನೆ ಮಾಡಿ ನೋಡ್ರಿ, ನಮ್ಮ ಬಾಯಲ್ಲಿ ಎಷ್ಟು ಪವರ್ ಇದೆ, ನಮ್ಮ ಮಾತುಗಳು ಎಷ್ಟು ಪ್ರಾಮುಖ್ಯವಾದದ್ದು. ಅಪ್ಪ, ಒಪ್ಪಿಸಿಕೊಡುತ್ತೇವೆ ಸ್ವಾಮಿ. ಅಯ್ಯ, ನಮ್ಮ ಬಾಯಿ, ನಮ್ಮ ಮಾತು ಅಪ್ಪ ನೀನು ಕಾವಲಿಡಬೇಕು ಸ್ವಾಮಿ. ನಮ್ಮ ಬಾಯನ್ನು ನಾವು ತೆರೆಯುವಾಗ ಜ್ಞಾನವಾಗಿ ತೆರೆಯಬೇಕು. ನಮ್ಮ ಬಾಯಿಂದ ಕೃಪೆ ತುಂಬಿದ ಮಾತುಗಳು ಬರಬೇಕು ಸ್ವಾಮಿ. ನಮ್ಮ ಬಾಯಿಂದ ಜ್ಞಾನ ತುಂಬಿದ ಮಾತುಗಳು ಬರಬೇಕು ಸ್ವಾಮಿ. ನಿನ್ನ ಹಾಗೆ ಮಮತೆ, ಕನಿಕರ, ಅನುಕಂಪದ ಮಾತುಗಳು, ಕ್ಷಮಿಸುವ ಮಾತುಗಳು ಬರಬೇಕು. ನ್ಯಾಯದ ಮಾತುಗಳು ಬರಬೇಕು. ಕೆಟ್ಟ ಮಾತುಗಳು ಬರಬಾರದಪ್ಪ.
ಹೊಲಸಾದ ಮಾತುಗಳು ಬರಬಾರದು ಸ್ವಾಮಿ. ನಮಗೆ ಕೃಪೆ ಕೊಡಪ್ಪ, ಶಕ್ತಿ ಕೊಡಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಬಾಯಿ ಎನ್ನುವುದು ತುಂಬ ಮುಖ್ಯ. ಅದರಿಂದ ಎರಡು ವಿಚಾರಗಳು ಬರುವುದಕ್ಕೆ ಸಾಧ್ಯವಿಲ್ಲ. ಹಲ್ಲೆಲೂಯ. ಒಳ್ಳೆಯ ಮಾತುಗಳು ಬರಲಿ, ಒಳ್ಳೆಯ ಕಾರ್ಯವನ್ನೇ ಮಾತನಾಡೋಣ. ಕೆಟ್ಟವರಾಗಿದ್ದರೂ ಅವರಿಗೆ ಒಳ್ಳೆಯದನ್ನೇ ನಾವು ಮಾತನಾಡೋಣ, ಆಶೀರ್ವದಿಸೋಣ. ಶಾಪ ಕೊಡುವುದು ಬೇಡ. ಕೆಟ್ಟ ಮಾತುಗಳು ಬರಬಾರದು, ಸುಳ್ಳುಗಳು ಬರಬಾರದು. ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ. ಆಮೇನ್.